ಎಂಟು ದಿಕ್ಕಲ್ಲೂ ಗಾಳಿ ಬೀಸುತ್ತೆ. ಈ ಎಂಟು ವಾಲು ಕೂಡ ನಾವು ಯಾಕೆ ಇಟ್ಕೊಂಡಿದೀವಿ ಅಂತಂದ್ರೆ ಎಂಟು ದಿಕ್ಕುಗಳಲ್ಲೂ ಬರುವಂತ ಗಾಳಿಯನ್ನು ಕೂಡ ಅಬ್ಸರ್ವ್ ಮಾಡ್ಬೇಕು.
ಇರ್ಲಿ ಇರ್ಲಿ.
ಈಗ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ನೋಡಿ, ಕಳ್ಳೆಕಾಯಿ ಒಟ್ಟು, ಕಳ್ಳೆಕಾಯಿ ಬಿಡಿಸಿದ ಮೇಲೆ ಒಟ್ಟು ಬರುತ್ತಲ್ಲ, ಈ ಒಟ್ಟನ್ನ ನಾವು ಇವಾಗ Biochar ಮಾಡ್ಲಿಕ್ಕೆ ತಯಾರು. ನಾವು ಫುಲ್ ಅಟ್ಬಿಟ್ಟು ಪ್ಯಾಕ್ ಮಾಡ್ಬೋದು. ಈ ಸಾ ದೊಡ್ಡ ಕಟ್ಟಿಗೆಗಳು ಇಂಥದ್ದೇನಾದ್ರೂ ಆಯ್ತು ಅಂತಂದ್ರೆ ಪ್ಯಾಕ್ ಮಾಡೋಕ್ಕಾಗಲ್ಲ. ತಳಭಾಗದಿಂದ ಕ್ಲೀನಾಗಿ ನಾವು ಪ್ಯಾಕ್ ಮಾಡ್ಬೇಕು.
ಪೇಪರ್ ಒಂದು ಹಾಕು,
ಪೇಪರ್.
ಅಂಟ್ಕೊಳ್ಳುತ್ತಾ?
ಈಗ ನೋಡಿ, ಇದಕ್ಕೆ ನಾವು ಫುಲ್ ಫಿಲ್ ಮಾಡಿದೀವಿ. ಆದ್ರೆ ಈ ಫಿಲ್ ಮಾಡಿದ ಮೇಲೆ ಏನ್ ಮಾಡ್ತೀವಿ, ಈ ಮೇಲ್ಗಡೆ ಹಚ್ತೀವಿ. ಅದು ಸ್ವಲ್ಪ ಹುಲ್ಲು ತಗೋ, ಒಂದ್ ಸ್ವಲ್ಪ ಹುಲ್ಲು ನಮ್ಗೆ ಬರ್ನ್ ಆಗುತ್ತೆ. ಇಲ್ಲಿ ನಾವೇನ್ ಮಾಡಿದೀವಿ, ಕಡಲೆಕಾಯಿ ಒಟ್ಟು ಮಾತ್ರ ತಗೊಂಡಿದೀವಿ. ನಮ್ಮ ಮನೆಯಲ್ಲಿ ಒಂದೊಂದ್ ಸಾರಿ ಏನಾಗುತ್ತೆ, ತೊಗರಿ ಕಟ್ಟಿಗೆ ಇರುತ್ತೆ, ಇಲ್ಲ ಅಂದ್ರೆ ಜೋಳದ ದಂಟು ಇರುತ್ತೆ, ಇಲ್ಲ ಮೆಕ್ಕೆಜೋಳ ಏನಾಗಿದ್ರು ಹಾಕಿದ್ರೆ ಆ ಜೋಳ ಬಿಡಿಸಿದ ಮೇಲೆ ಒಳಗಡೆ ದಂಟು ಬರುತ್ತಲ್ಲ, ಆ ದಂಟಾಗಿರ್ಬೋದು, ಅಥವಾ ಕಟ್ಟಿಗೆಗಳಿರುತ್ತೆ. ಈಗ ಸಾಮಾನ್ಯವಾಗಿ ಕೆಲವು ರೈತರೆಲ್ಲನೂ ಟೊಮಾಟೊ ಬೆಳೀತಾರೆ. ಆ ಕಡ್ಡಿಗಳನ್ನು ಜೋರ್ಬೇಕಾದ್ರೆ ಸುಮಾರು ಒಂದು ಗಾಡಿ ಎರಡು ಗಾಡಿ ಅಷ್ಟು ಬೀಳುತ್ತೆ. ಅದನ್ನೆಲ್ಲ ಕೂಡ ನಾವೇನ್ ಮಾಡ್ತೀವಿ, ಅಲ್ಲೇ ಬೆಂಕಿ ಹಾಕಿ ಸುಟ್ಟು ಹಾಕ್ಬಿಡ್ತೀವಿ. ಅದನ್ನ ಈ ತರ ಡ್ರಮ್ಸ್ಗೆ ಹಾಕೊಂಡಿದೀವಿ ಅಂದ್ರೆ ಅದೇನಾಗುತ್ತೆ ಅಂತಂದ್ರೆ ಇದ್ದಿಲಾಗುತ್ತೆ. ಈ ರೀತಿ ನಾವು ತಯಾರು ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೇನಾಗುತ್ತೆ, ಇವಾಗ ನಾವು ಬೆಂಕಿ ಹಚ್ಚಿದೀವಿ. ಈ ಬೆಂಕಿ ಏನಾಗುತ್ತೆ ಅಂತಂದ್ರೆ ಇನ್ ಸ್ವಲ್ಪ ಹೊತ್ತಿಗೆ ಎಲ್ಲ ಕಡೆನೂ ಹಚ್ಕೊಂಡು ಕವರ್ ಆಗುತ್ತೆ. ಈ ತರ ಇದನ್ನ ಈ ಡ್ರಮ್ ಏನಿದೆಯೋ ಅದನ್ನೇ ಮೇಲ್ಗಡೆ ಕಟ್ ಮಾಡಿರ್ತಕ್ಕಂಥದ್ದು ಮುಚ್ಚಳ. ಈ ಮುಚ್ಚಳನ ಏನ್ ಮಾಡಿರ್ತೀವಿ ಅಂತಂದ್ರೆ ಇದಕ್ಕೆ ಕರೆಕ್ಟ್ ಆಗಿ ಕುಂತ್ಕೊಂಡು ಮುಚ್ಚಳ ಮಾಡಿರ್ತೀವಿ. ಈ ಮೇಲ್ಭಾಗದಲ್ಲಿ ನಾವು ಇದನ್ನ ಐದು ಇಂಚು ಭಾಗ ಮಾಡಿ ಅದನ್ನ ಎಂಟು ಲೇಯರ್ಸ್ ಪೀಸ್ ಮಾಡಿ ಅದನ್ನ ಮೇಲ್ಗಡೆ ಚಿಮಣಿ ಹಿಡ್ಕೊಳ್ಳಿಕ್ಕೆ ಏನ್ ಮಾಡಿರ್ತೀವಿ, ರೆಡಿ ಮಾಡ್ಕೊಂಡು. ಇದು ಚಿಮಣಿ ಹಿಡ್ಕೊಂಡ್ಮೇಲೆ ಯಾಕೆ ಅಂತಂದ್ರೆ ಈಗ ನಾವೇನ್ ಅಲ್ಲಿ ಬೆಂಕಿ ಹಚ್ಚಿದೀವೋ ಈ ಹೊಗೆ ಎಲ್ಲ ತ ಇದಾಗ್ತಾ ಇದೆಯಲ್ಲ, ನಾವು ಮುಚ್ಚಳ ಹಾಕ್ಬಿಟ್ವಿ ಅಂತಂದ್ರೆ ಇದು ಓಪನ್ ಇಲ್ಲ ಅಂತಂದ್ರೆ ಮೇಲ್ಗಡೆಗೆ ಬರಲ್ಲ. ಮೇಲ್ಗಡೆಗೆ ಯಾವಾಗ ಬರ್ಲಿಲ್ಲ ಅಲ್ಲೇನಾಯ್ತೆ, ಈ ಉರಿ ಅನ್ನೋದು ಆರೋಗ್ಬಿಡುತ್ತೆ. ಈ ಉರಿ ಅನ್ನೋದು ತಳಭಾಗದಲ್ಲಿರುವಂತ ಹೋಲ್ಸ್ ಮುಖಾಂತರ ಗಾಳಿ ಬರ್ತಾ ಇರೋದ್ರಿಂದ ಅದು ಉರಿತಾ ಇರುತ್ತೆ. ಇಲ್ಲಿ ನಾವು ಯಾವಾಗ ಮುಚ್ಚಳ ಹಾಕ್ತೀವೋ ಇದೇನಾಗುತ್ತೆ ಅಂತಂದ್ರೆ ಈ ಮೇಲ್ಗಡೆ ಹೊಗೆ ಬರುವಂತದ್ದಕ್ಕಾಗುತ್ತೆ. ಈ ಹೊಗೆ ಬಂದಿದ್ದಾದ್ಮೇಲೆ ನಮ್ಮ ಮನೆಗಳಲ್ಲಿ ನಾವೆಲ್ಲರೂ ಕೂಡ ಅಡಿಗೆ ಮಾಡ್ಬೇಕಾದ್ರೆ ಆರ್ಚ್ ಕಟ್ಟಿರ್ತೀವಿ. ಮತ್ತೆ ಇಟ್ಟಿಗೆ ಗೂಡುಗಳನ್ನು ನೀವು ನೋಡ್ತೀರಿ, ಇಲ್ಲ ಕೈಗಾರಿಕೆಗಳಲ್ಲಿ ನೋಡ್ತೀರಿ, ಎತ್ತರವಾಗಿ ಚಿಮಣಿಗಳಿರ್ತವೆ. ಯಾಕೆ?
ಗಾಳಿ ಎಳ್ಕೊಳ್ಳೋದಕ್ಕೆ, ಹೊಗೆ ಹೋಗೋದಕ್ಕೆ.
ಗಾಳಿ ಎಳ್ಕೊಳ್ಳೋದಕ್ಕೆ. ಮತ್ತೆ ಈ ಉರಿತಾ ಇರತಕ್ಕಂಥ ಸಮಯದಲ್ಲಿ ಇದರಲ್ಲಿ ಇರ್ತಕ್ಕಂಥ ಕಾರ್ಬನ್, ಸಾವಯವ ಇಂಗಾಲ ಅಂತ ಏನ್ ಹೇಳ್ತೀವೋ ಆ ಇಂಗಾಲ ಅಂಶ ಏನಾಗುತ್ತೆ, ಗಾಳಿಗೆ ಸೇರ್ಬಿಟ್ರೆ ಮೇಲ್ಗಡೆ ಇರ್ತಕ್ಕಂಥ ಓಝೋನ್ ಪದರಕ್ಕೆ ತೊಂದರೆ ಆಗೋದ್ರ ಜೊತೆಗೆ ಉಷ್ಣಾಂಶ ಹೆಚ್ಚಾಗುತ್ತೆ ಅಂತ. ಅದಕ್ಕಾಗಿ ಯಾವಾಗ ನಾವು ಈ ಚಿಮಣಿಯನ್ನು ಹಾಕ್ತೀವೋ ಆ ಚಿಮಣಿ ಏನ್ ಮಾಡುತ್ತೆ ಅಂತಂದ್ರೆ ಒಳಗಡೆ ಕಾರ್ಬನ್ ಅಂಶವನ್ನೆಲ್ಲ ಹಿಡಿದಿಟ್ಕೊಂಡು ಬರೀ ಪಾಗ ಹೊಗೆಯನ್ನು ಮಾತ್ರ ಹೊರಗಡೆ ಬಿಡುತ್ತೆ. ಅದಕ್ಕಾಗಿನೇ ಈ ಚಿಮಣಿ ನಮಗೆ ಎಷ್ಟು ಎತ್ತರ ಇದ್ರೆ ಅಷ್ಟು ನಮ್ಮ ಈ ಮಾಸಲ್ಲಿರ್ತಕ್ಕಂಥ ಸಾವಯವ ಇಂಗಾಲ ಅಂಶ ಅಂದ್ರೆ ಕಾರ್ಬನ್ ಅಂಶ ಹಂಗೆ ಉಳ್ಕೊಳ್ತಕ್ಕಂಥ ಕೆಲಸ ಆಗುತ್ತೆ. ಅದು ಯಾವಾಗ ಉಳ್ಕೊಳ್ಳುತ್ತೋ ನೋಡಿ, ಇಲ್ಲಿ ನಮಗೆ ಈ ಬಣ್ಣ ಗೊತ್ತಾಗುತ್ತೆ, ಇದೆಲ್ಲ ಕೂಡ ಕಾರ್ಬನ್. ಆಗ್ಲೇ ಸಾರ್ ಹೇಳಿದ್ರಲ್ಲ, ಈ ಅಂಶದಲ್ಲಿರ್ತಕ್ಕಂಥ ಎಣ್ಣೆ ಅಂಶ ಏನಿರುತ್ತೋ ಅದು ವಿನೇಗರ್ ಅಂತ ಹೇಳ್ತೀವಿ, ವುಡ್ ವಿನೇಗರ್ ಅಂತ. ಈ ವುಡ್ ವಿನೇಗರ್ ಎಲ್ಲ ಏನಾಗುತ್ತೆ ಅಂತಂದ್ರೆ ಈ ಡ್ರಮ್ ಅಲ್ಲಿ ನಾವು ಸಂಗ್ರಹಣೆ ಮಾಡೋಕ್ಕಾಗಲ್ಲ. ಆದ್ರೆ ಅವ್ರು ಹೇಳತಕ್ಕಂಥ ಒಂದು ಮೆಥಡ್ ಅಲ್ಲಿ ಅದನ್ನ ಸಂಗ್ರಹಣೆ ಮಾಡ್ಕೊಂಡ್ರೆ ಇವತ್ತು ಅದು ಕೂಡ ಮಾರ್ಕೆಟ್ ಅಲ್ಲಿ ಎಷ್ಟಿದೆ ಅಂದ್ರೆ ಒಂದು ಲೀಟ್ರು ನಾನೂರ ಐವತ್ತು ರೂಪಾಯಿಂದ ಆರ್ನೂರು ರೂಪಾಯಿವರೆಗೂ ಇದೆ. ಯಾವುದೋ ವುಡ್ ವಿನೇಗರ್ ಆಯಿಲು. ಅದನ್ನ ಏನ್ ಮಾಡ್ತಿದ್ದಾರೆ ಅಂದ್ರೆ ನೀವು ಅಂಗಡಿಗಳಿಂದ ಇವತ್ತು ಬೆಳೆಗಳಿಗೆ ಹೊಡೆಯುವಂತ ಔಷಧಿಗಳು ಏನ್ ತರ್ತಾ ಇದೀರೋ ಅದನ್ನ ತರ್ದಿರ ಅದನ್ನೇ ನಾವು ಬಳಕೆ ಮಾಡ್ಕೊಂಡು ಬೆಳೆಗಳಿಗೆ ರೋಗಗಳನ್ನು ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಆ ವುಡ್ ವಿನೇಗರ್ ಇಂದ ನಾವು ಮಾಡ್ಕೋಬಹುದು.
ಆಮೇಲೆ ನಿಮ್ಮ ಸಾಯಿಲ್ ತುಂಬ ಅಲ್ಕಲೈನ್ ಇದ್ದರೆ ಅದನ್ನು ನ್ಯೂಟ್ರಾಲಿಟಿಗೆ ಬರುತ್ತೆ. ನಿಮ್ಮ ಸಾಯಿಲ್ ತುಂಬ ಅಲ್ಕಲೈನ್ ಇದ್ದರೆ ವುಡ್.
ಇದು ಈ ತರ ಉರಿದು ಈ ನಾಲ್ಕು ಕಡೆನೂ ಕವರ್ ಆಗ್ಬೇಕು. ಕವರ್ ಆದಂತ ಸಮಯದಲ್ಲಿ ನಾವು ಮುಚ್ಚಳ ಹಾಕಿದೀವಿ ಅಂದ್ರೆ ಒಳಗಡೆ ಏನಾಗುತ್ತೆ, ಅದು ಬರ್ನ್ ಆಗ್ತಾ ಹೋಗುತ್ತೆ. ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ತರ ಹಚ್ಕೊಂಡು ಹಚ್ಚಿದ ತಕ್ಷಣ ಹಾಕ್ಬಿಟ್ಟಿದೀವಿ ಅಂತಂದ್ರೆ ಅದು ನಮ್ಗೆ ಬರ್ನ್ ಆಗಲ್ಲ, ಏನಾಗ್ಬಿಡುತ್ತೆ, ಆರೋಗ್ಬಿಡುತ್ತೆ. ಇದು ನಮಗೆ ನಾಲ್ಕು ಕಡೆನೂ ಸ್ವಲ್ಪ ಅಂಟ್ಕೋಬೇಕು. ನೋಡಿ, ಈಗ ನಾಲ್ಕು ಕಡೆಗೂ ಹಚ್ಕೊಂಡಿದೆ. ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಇದನ್ನ ಮುಚ್ಚಳ ಹಾಕ್ಬೇಕು. ಈ ಮುಚ್ಚಳ ಹಾಕುವಾಗ ಇದು ನಾಲ್ಕು ಕಡೆನೂ ಕೂತ್ಕೊಳ್ಬೇಕು. ಇಲ್ಲ ಇಲ್ಲ, ಆದ್ರೆ ಒಳಗಡೆ ಉರಿತಾ ಇಲ್ಲ. ಇದು ಯಾವಾಗ ಒಳಗಡೆ ಉರಿದಿರ ಇರುತ್ತೋ ಒಂದಕ್ಕೊಂದು ಏನಾಗುತ್ತೆ, ಬೆಂಕಿ ಹಚ್ಕೊಳ್ತಾ ಹೋಗುತ್ತೆ. ಆ ಕಾರ್ಬನ್ ಅಂಶ ಏನಾಗುತ್ತೆ ಒಳಗಡೆ ಹಂಗೆ ಉಳ್ಕೊಳ್ಳುತ್ತೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಈ ಚಿಮಣಿಯನ್ನ ಇದ್ರ ಮೇಲೆ ಇಟ್ಬಿಟ್ಟು ನಾವು ಸ್ವಲ್ಪ ಮಣ್ಣು, ಯಾಕೆಂದ್ರೆ ನಮ್ಮ ಹೊಲದಲ್ಲಿ ನಮಗೆ ಮಣ್ಣು ಸಿಕ್ಕೇ ಸಿಗುತ್ತೆ, ಇದನ್ನು ಸುತ್ತು ಹಾಕ್.
ಬೊಂಬು ಲೀಕ್ ಆಗುತ್ತೆ.
ಈ ಮರಳಿದೆಯಲ್ಲ, ಇದು ನಾವು ನ್ಯಾಚುರಲ್ ಆಗಿ ಯೂರಿಯಾ ಏನ್ ತಯಾರು ಮಾಡ್ಕೊಳ್ತೀವೋ ಆ ಯೂರಿಯಾಗೆ ಸರಿ ಸಮಾನ. ಯಾಕೆಂದ್ರೆ ಈ ಮಣ್ಣು ಇದೇನಾಗುತ್ತೆ ಅಂತಂದ್ರೆ ಇದು ಉರಿತಾ ಇರ್ಬೇಕಾದ್ರೆ ಈ ಒಳಗಡೆ ಇರ್ತಕ್ಕಂಥ ಈ ಹೊಗೆಯಲ್ಲಿರ್ತಕ್ಕಂಥ ನೈಟ್ರೋಜನ್ ಏನಿದೆಯೋ ಆ ನೈಟ್ರೋಜನ್ ಅನ್ನೆಲ್ಲಾನು ಅಬ್ಸರ್ವ್ ಮಾಡಿರುತ್ತೆ. ಆ ನೈಟ್ರೋಜನ್ ಯಾವಾಗ ಅಬ್ಸರ್ವ್ ಮಾಡುತ್ತೋ ಯೂರಿಯಾದಲ್ಲಿ ಏನು ಅಂಶ ಇದೆ ನೈಟ್ರೋಜನ್, ಅವಾಗ ಇದರಲ್ಲೂ ಸಿಕ್ತು ಅಲ್ವಾ, ಇದನ್ನು ನಾವು ಬಳಸ್ಕೋಬೋದು. ಮತ್ತೆ ಇದು ಹೋಗುವಾಗ ಏನಾಗುತ್ತೆ, ಬರೀ ಹೊಗೆ ಮಾತ್ರ ಹೋಗುತ್ತೆ. ಆ ಕಾರ್ಬನ್ ಏನಿದೆಯೋ ಸಾವಯವ ಇಂಗಾಲ ಅದು ಒಳಭಾಗದಲ್ಲಿ ಈ ನಾವು ಹಾಕಿರ್ತಕ್ಕಂಥ ಕಟ್ಟಿಗೆಗಳು ಅಥವಾ ಏನು ಅಗ್ರಿಕಲ್ಚರ್ ವೇಸ್ಟ್ ಇದೆಯೋ ಅದರಲ್ಲಿ ಉಳ್ಕೊಳ್ತಕ್ಕಂಥ ಕೆಲಸ ಆಗುತ್ತೆ. ಇದಾದ್ಮೇಲೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಈಗ ಬಿಟ್ಬಿಡ್ತೀವಿ. ಇದು ಉರಿತಾ ಇದೆಯಾ ಇಲ್ವಾ ಅಂತ ನಾವು ತಿಳ್ಕೊಬೇಕಲ್ವ. ಅದನ್ನು ತಿಳ್ಕೊಳ್ಬೇಕು ಅಂತಂದ್ರೆ ನಾವು ಮುಟ್ಟಕ್ಕೆ ಹೋದ್ರೆ ಕೈ ಸುಡುತ್ತೆ. ಯಾಕೆಂದ್ರೆ ಆರುನೂರರಿಂದ ಏಳ್ನೂರು ಒಂದು ಸಾವಿರವರೆಗೂ ಟೆಂಪ್ರೇಚರ್ ಇರುತ್ತೆ, ಕೈ ಸುಡುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದ್ರೆ ಸಿಂಪಲ್ ಮೆಥಡು, ಈ ಥರ ಒಂದು ವಾಟರ್ ಬಾಟಲ್ ತಗೊಂಡು ಮುಚ್ಚಳಕ್ಕೆ ಹೋಲ್ ಮಾಡ್ಕೊಂಡಿದ್ವಿ. ಅದನ್ನು ನಾವು ಯಾವಾಗ ಇಲ್ಲಿ ಇದು ಮಾಡ್ತೀವೋ ಸುಟ್ಟಿದೆ ಅಂದರೆ ಅಲ್ಲಿ ಸೌಂಡ್ ಬರುತ್ತೆ. ಈಗ ನೋಡಿ ಬಂದಿದೆ ನೋಡಿ, ಸೌಂಡ್ ಬರ್ತಾ ಇದೆ. ಆದ್ರೆ ಅದೇ ಥರದಲ್ಲಿ ಈ ಡ್ರಮ್ಗೆ ಹಾಕಿದಾಗ ಸೌಂಡ್ ಬರುತ್ತೆ. ಇದು ಹಂತ ಹಂತವಾಗಿ ಮೇಲ್ಭಾಗದಿಂದ ತಳಭಾಗದವರೆಗೂ ಉರ್ಕೊಂಡು ಬಂದಿದ್ದಾದ್ಮೇಲೆ ಸುತ್ತಲೂ ನಾವು ಈ ತರ ನೀರಾಕಿ ಚೆಕ್ ಮಾಡಿದಾಗ ತಳಭಾಗದಲ್ಲಿವರೆಗೂ ಉರಿದಿದೆ ಅಂತೇಳಿ ಗೊತ್ತಾಗಿದ್ದಾದ್ಮೇಲೆ ಮೇಲ್ಭಾಗದಲ್ಲಿ ಈ ಹೊಗೆ ಬರುವಂಥದ್ದು ನಿಧಾನಕ್ಕೆ ಕಡಿಮೆ ಆಗುತ್ತೆ. ಈ ಹೊಗೆ ಬರುವಂಥದ್ದು ಯಾವಾಗ ನಿಧಾನಕ್ಕೆ ಕಡಿಮೆ ಆಗುತ್ತೋ ಅವಾಗ ನಾವೇನ್ ಮಾಡಬೇಕು, ಈ ಚಿಮಣಿಯನ್ನು ತೆಗೆದುಬಿಟ್ಟು ಈ ತರ ಒಂದು ಗಾಳಿ ಮತ್ತೆ ಬೆಳಕು ಹೋಗದೆ ಇರತಕ್ಕಂಥ ರೀತಿಯಲ್ಲಿ ಒಂದು ಕಬ್ಬಿಣದ್ದಾಗಿರ್ಬೋದು, ಪ್ಲಾಸ್ಟಿಕ್ ಹಾಕಿದ್ರೆ ಹೋಗ್ಬಿಡುತ್ತೆ, ಅಲ್ಯೂಮಿನಿಯಮದಾಗಿರ್ಬೋದು, ಇದ್ರ ಮೇಲೆ ಮುಚ್ಚಳವನ್ನ ಮುಚ್ಚಿಬಿಟ್ಟು ಈ ಮೊರಳೇನಿರುತ್ತೆ ಅದನ್ನೇ ಹೊರಗಡೆಗೆ ತಗೊಂಡ್ಬಿಟ್ಟು ಸುತ್ತಲೂ ಪ್ಯಾಕ್ ಮಾಡಿಬಿಡ್ಬೇಕು. ಅನಂತರ ನಾವೇನ್ ಮಾಡ್ಬೇಕು ಅಂತಂದ್ರೆ ತಳಭಾಗದಲ್ಲಿರ್ತಕ್ಕಂಥ ಹೋಲ್ಸ್ ಮಾತ್ರ ಹಂಗೆ ಇರಬೇಕು. ಆದ್ರೆ ಇಲ್ಲಿ ಈ ಕಂಠದಲ್ಲಿ ಇಲ್ಲಿ ಯಾವಾಗ ನಾವು ಕ್ಯಾಪ್ ಹಾಕ್ತೀವೋ ಇಲ್ಲೇನಾಗುತ್ತೆ, ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ಎಲ್ಲಿ ಈ ಕಂಠದಲ್ಲಿ ಮತ್ತೆ ಈ ಎಂಟು ಹೋಲ್ಸ್ ಇದೆಯಲ್ಲ ಅದರಲ್ಲಿ ಆವಾಗ ನಾವು ಸಗಣಿ ತಗೋಬೋದು ಅಥವಾ ಗೋಡು ಮಣ್ಣು ತಗೊಂಡ್ಬಿಟ್ಟು ಕ್ಲೀನಾಗಿ ಆ ಹೋಲ್ಸ್ಗೆ ಮತ್ತೆ ಈ ಕಂಠಕ್ಕೆ ಪ್ಯಾಕ್ ಮಾಡಬೇಕು. ಅವಾಗ ಏನಾಗುತ್ತೆ, ಏರ್ ಟೈಟ್ ಆಗುತ್ತೆ. ದಮ್ ಬಿರಿಯಾನಿ ಅಂತೀವಲ್ವ, ಆ ಥರ ದಮ್ ಕಟ್ತೀವಿ. ಅದಾದ್ಮೇಲೆ ಒಳಗಡೆನೆ ಏನಾಗುತ್ತೆ, ಬೆಂಕಿ ಕೆಂಡಗಳಾಗುತ್ತೆ. ಅದು ನಮಗೆ ಸುಮಾರು ಒಂದು ಮೂರು ಅವರ್ ನಾಲ್ಕು ಅವರ್ ಆದಮೇಲೆ ನಾವು ಹಾಕಿರ್ತಕ್ಕಂಥ ಉತ್ಪನ್ನ ಏನಿದೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಕಟ್ಟಿಗೆ ಆದರೆ ನಾಲ್ಕರಿಂದ ನಾಲ್ಕೂವರೆ ಅವರ್ ತಗೊಳುತ್ತೆ. ಈ ಥರ ಹುಲ್ಲು ಒಟ್ಟು ಆದರೆ, ಈ ಕಡಲೆಕಾಯಿ ಒಟ್ಟಾದರೆ ಕಟ್ಟಿಗೆಗಿಂತಲೂ ಜಾಸ್ತಿ ತಗೊಳುತ್ತೆ. ಯಾಕೆ ಅಂತಂದ್ರೆ ಇದು ಒಂದಕ್ಕೊಂದು ಪ್ಯಾಕ್ ಆಗಿರುತ್ತೆ, ಕಟ್ಟಿಗೆ ಆದರೆ ಲೂಸ್ ಇರುತ್ತೆ, ಅದ್ರ ಟೈಮ್ ಇದು ಜಾಸ್ತಿ ತಗೊಳುತ್ತೆ. ಇದನ್ನು ನಾವೇನು ಮಾಡಬೇಕು, ಒಂದು ಐದು ಅವರ್ ಆದಮೇಲೆ ಇದನ್ನು ಚೆಕ್ ಮಾಡ್ಕೊಂಡು ಪ್ಯಾಕ್ ಮಾಡಿ ಈ ಸಗಣಿಯಲ್ಲೆಲ್ಲ ಮೆತ್ತಬಿಟ್ಟು ಮತ್ತೆ ನಾವೊಂದು ಮೂರು ಅವರ್ ನಾಲ್ಕು ಅವರ್ ಬಿಟ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ. ಆ ಕೂಲ್ ಆದಮೇಲೆ ನಾವೇನು ಮಾಡಬೇಕು, ಇದನ್ನು ಓಪನ್ ಮಾಡಬೇಕು. ಕೂಲ್ ಆಗದಿರೋ ಬಿಸಿ ಇರುವಾಗ ಏನಾದರೂ ಓಪನ್ ಮಾಡಿದೀವಿ ಅಂದರೆ ಮತ್ತೆ ಬ ಬೆಂಕಿ ಹಚ್ಕೊಂಡ್ಬಿಡುತ್ತೆ. ಫುಲ್ ತಣ್ಣಗಾದ್ಮೇಲೆ ಮಾತ್ರ ಓಪನ್ ಮಾಡಿದ್ರೆ ನಮಗೆ biochar ಸಿಗುತ್ತೆ. ಆ ಬಯೋಚಾರನ್ನು ಒಂದು ಗಂಜಲ ಸಗಣಿ ಜೊತೆಯಲ್ಲಿ ಬೆರೆಸಿಬಿಟ್ಟು ನಾವು ಪ್ಲಾಸ್ಟಿಕ್ ಡ್ರಮ್ಸಿಗೆ ಏನು ಕೊಡ್ತಿದೀವೋ ಅದರಲ್ಲಿ ಬೆರೆಸಿ ನಿಮ್ಮ ಗಿಡಗಳಿಗೆ ಹಾಕ್ಕೋಬೋದು, ಮತ್ತು ಯಾವುದೇ ಬೆಳೆಗಳಿಗೆ ಹಾಕ್ಕೋಬೋದು, ಮತ್ತು ತಿಪ್ಪೆ ಗೊಬ್ಬರದಲ್ಲಿ ಬೆರೆಸ್ಬಿಟ್ಟು ಕೂಡ ಹಾಕ್ಕೋಬೋದು. ಈ ವಿಧಾನದಲ್ಲಿ ನಾವು biochar ತಯಾರು ಮಾಡ್ಕೊಳ್ತಕ್ಕಂಥ ಒಂದು ವಿಧಾನ.